ಎಲ್ರಿಗೂ ನಮಸ್ಕಾರ ರೀ. ನಮ್ಮ ಜಗದೋಳ್ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇವತ್ ನೋಡ್ರಿ, ನಾವು ಭಗವದ್ಗೀತೆ ಅದಲ್ಲ, ಅದರ ಎರಡನೇ ಅಧ್ಯಾಯದ ಮೇಲೆ ಸ್ವಲ್ಪ ಮಾತಾಡೋಣ ಅಂತೀವಿ. ಆ ಸಾಂಖ್ಯ ಯೋಗ ಅಂತಾರಲ್ಲ, ಅದ್ರಾಗ ಕೃಷ್ಣ ಅರ್ಜುನಗ ಹೇಳಿದ ಕೆಲವು ಮಾತುಗಳು ಭಾಳ ಅಂದ್ರೆ ಭಾಳ ವಿಚಾರ ಮಾಡುವಂಥವದಾವು.
ಹೌದ್ರಿ, ಕುರುಕ್ಷೇತ್ರದ ಯುದ್ಧ ಭೂಮಿಯ ನಡುಕ ಅರ್ಜುನ ಹಿಂಗ ಗೊಂದಲದಾಗ ಬಿದ್ದಾಗ ಕೃಷ್ಣ ಕೊಟ್ಟ ಉಪದೇಶ ಅದು.
ಹೌದು, ದೊಡ್ಡ ಸಂದಿಗ್ಧ ಪರಿಸ್ಥಿತಿ ಅದು.
ಖಂಡಿತ. ಗೀತೆಯ ಎರಡನೇ ಅಧ್ಯಾಯದಾಗ ಜೀವನದ ದೊಡ್ಡ ದೊಡ್ಡ ಸತ್ಯಗಳು ಅಡಗ್ಯಾವಂತ ಅನ್ಬಹುದು.
ಹಂಗಾರ ಮೊದಲಿಗೆ ಎರಡನೇ ಅಧ್ಯಾಯದ ಆ ಎರಡನೇ ಶ್ಲೋಕಕ್ಕೆ ಬರೋಣ ಅವಲ್ರಿ.
ಹಾ, ಹೇಳ್ರಿ.
ಕೃಷ್ಣ ಅರ್ಜುನನಿಗೆ ಹಿಂಗಂತಾನ: ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮ ಸ್ವರ್ಗ್ಯಮಾಕೀರ್ತಿಕರಮರ್ಜುನ. ಇದ್ರಾಗ ಒಂದು ಶಬ್ದ ಬರ್ತದ, ಕಶ್ಮಲ ಅಂತ. ಅಂದ್ರೆ ಏನದು? ಮತ್ತೊಂದು ಅನಾರ್ಯಜುಷ್ಟಮ್ ಅಂತನೂ ಹೇಳ್ಯಾನ. ಇದರ ಅರ್ಥ ಏನ್ ತಿಳಿಸಿರಿ ಸ್ವಲ್ಪ.
ಹ್ಮ್ ನೋಡ್ರಿ, ಕಶ್ಮಲ ಅಂದ್ರ ಸರಳವಾಗಿ ಹೇಳ್ಬೇಕಂದ್ರೆ ಮನ್ಸಿನ ಕೊಳೇರಿ ಅಥವಾ ಮೈಲಿಗೆ ಅಂತಾರಲ್ಲ ಹಂಗ. ಅಂದ್ರೆ ನಮ್ಮ ತಿಳುವಳಿಕೆ ಕಮ್ಮಿಯಾದಾಗ, ನಮ್ಮ ಇಂದ್ರಿಯಗಳು ನಮ್ಮ ಹಿಡಿತದಾಗ ಇರ್ಲಾರ್ದ ಹೋದಾಗ ಆ ಮನ್ಸು ದುರ್ಬಲ ಆಗ್ತದಲ್ಲ, ನೆಗೆಟಿವ್ ವಿಚಾರಗಳು ಬರೋದು, ಇದೆಲ್ಲ ಸೇರಿ ಕಶ್ಮಲ.
ಹೌದು. ಹ್ಮ್.
ಇಂಥ ಯುದ್ಧದಂಥ ಕಠಿಣ ಸಂದರ್ಭದಾಗ ನಿನೆ ಯಾಕ ಬಂತಪಾ ಈ ದೌರ್ಬಲ್ಯ, ಈ ಮನ್ಸಿನ ಮೈಲಿಗೆ ಅಂತ ಕೃಷ್ಣ ಕೇಳ್ತಾನೆ.
ಓ.
ಇನ್ನು ಅನಾರ್ಯಜುಷ್ಟಂ ಅಂದ್ರ ಆರ್ಯರು ಅಂತಾರಲ್ಲ, ಅಂದ್ರೆ ಶ್ರೇಷ್ಠ ಜನರು, ಸಜ್ಜನರು, ಅವರು ಒಪ್ಪಲಾರ್ದ ದಾರಿ, ಅವರು ನಡೆಯಲಾರ್ದ ದಾರಿ ಅಂತ ಅರ್ಥ.
ಹಾ, ಆರ್ಯ ಅಂದ್ರೆ ಇಲ್ಲಿ ಜನಾಂಗ ಅಲ್ಲ, ಹೌದಲ್ಲ?
ಖಂಡಿತ ಅಲ್ಲ ರೀ, ಅದನ್ನ ಸ್ಪಷ್ಟ ಮಾಡ್ಕೋಬೇಕು. ಇಲ್ಲಿ ಆರ್ಯ ಅಂದ್ರ ಗುಣದಲ್ಲಿ ಯಾರು ಶ್ರೇಷ್ಠರು, ಸದ್ಗುಣಿಗಳು, ಧರ್ಮಪಾಲನೆ ಮಾಡ್ತಾರಲ್ಲ ಅಂಥವ್ರು. ಕೃಷ್ಣ ಹೇಳೋದೇನಂದ್ರೆ, ಅರ್ಜುನ, ಇಂಥ ದೌರ್ಬಲ್ಯ ಶ್ರೇಷ್ಠರಿಗೆ ಶೋಭೆ ತರೋದಿಲ್ಲ, ಇದರಿಂದ ನಿನಗೆ ಕೀರ್ತಿನೂ ಬರಂಗಿಲ್ಲ, ಆಮೆಗೆ ಸ್ವರ್ಗಾನೂ ಸಿಗಂಗಿಲ್ಲ ಅಂತ ಎಚ್ಚರಿಸ್ತಾನ.
ಬಹಳ ಚಂದ ಹೇಳಿದ್ರಿ. ಅಂದ್ರೆ ಇದು ಬರೀ ದುಃಖ ಅಷ್ಟೇ ಅಲ್ಲ, ನಮ್ಮ ಶ್ರೇಷ್ಠತೆಗೆ, ನಮ್ಮ ಕರ್ತವ್ಯಕ್ಕ ಅಡ್ಡ ಬರುವಂಥ ಒಂದು ಮಾನಸಿಕ ಸ್ಥಿತಿ ಅಂತ ಹೇಳ್ದಂಗಾಯ್ತು.
ಹೌದು, ಖಂಡಿತ. ವ್ಯಕ್ತಿತ್ವಕ್ಕ ಕಳಂಕ ತರುವಂಥದ್ದು ಅದು.
ಈಗ ಮುಂದಿನ ಶ್ಲೋಕಕ್ಕೆ ಹೋಗೋಣ. ಮೂರನೇದು, ಕ್ಲೈಬ್ಯಂ ಮಾಸ್ಮಗಮಃ ಪಾರ್ಥ ನೈತತ್ವಯೋಪಪದ್ಯತೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವೋತ್ತಿಷ್ಟ ಪರಂತಪ. ಇದ್ರಾಗ ಕ್ಲೈಬ್ಯಂ ಅಂದ್ರೆ ಏನು ಮತ್ತ ಕ್ಷುದ್ರಂ ಹೃದಯ ದೌರ್ಬಲ್ಯಂ ಅಂತ ಹೇಳ್ಯಾನೆ. ಇದನ್ನ ಕೇಳಿದ್ರೆ ಒಂಥರ ಕೃಷ್ಣ ಅರ್ಜುನನಿಗೆ ಗದರ್ಸಿದಂಗ, ಶಾಕ್ ಟ್ರೀಟ್ಮೆಂಟ್ ಕೊಟ್ಟಂಗ ಅನ್ನಿಸ್ತದಲ್ಲ. ಯಾಕೆಷ್ಟು ಖಡಕ್ ಮಾತು?
ಹೌದು ಹೌದು, ನೀವು ಗುರುತಿಸಿದ್ದು ಖರೇ ಐತಿ. ಕ್ಲೈಬ್ಯಂ ಅಂದ್ರ ಗಂಡಸ್ತನಕ್ಕ ವಿರುದ್ಧವಾದದ್ದು ರೀ. ಅಂದ್ರೆ ನಪುಂಸಕತ್ವ, ಹೇಡಿತನ, ಧೈರ್ಯ ಇಲ್ಲದಿರುವಿಕೆ.
ಓಹೋ.
ಆಮೇಲೆ ಕ್ಷುದ್ರಂ ಹೃದಯ ದೌರ್ಬಲ್ಯಂ ಅಂದ್ರೆ ಬಾಳ ಸಣ್ಣ, ಕ್ಷುಲ್ಲಕವಾದ, ಕ್ಷಣಿಕವಾದ ಮನಸ್ಸಿನ ದೌರ್ಬಲ್ಯ. ಅಂದ್ರೆ ಚಿಕ್ಪುಟ್ ಕಾರಣಕ್ಕೆ ಹೆದ್ರೋದು, ಚಿಂತಿ ಮಾಡೋದು, ಅಯ್ಯೋ ನಾ ಏನು ಮಾಡಕ್ಕಾಗೋದಿಲ್ಲ ಅನ್ನೋ ಅಸಹಾಯಕತೆ, ಇವೆಲ್ಲ.
ಹ್ಮ್
ಕೃಷ್ಣನ ಮಾತುಗಳು ಖಡಕ್ ಅನಸ್ತರು ಅವು ಯಾಕ ಬೇಕಾಗಿತ್ತು ಅಂದ್ರೆ ಅರ್ಜುನ ಆವತ್ ಆವರಿಸ್ಕೊಂಡಿದ್ದ ಆ ಅಜ್ಞಾನ, ಆ ದುಃಖದ ಹೊಗೆಯಿಂದ ಹೊರಗ್ತರಾಗ್ಬೇಕಾಗಿತ್ತು ರೀ.
ಹ್ಮ್
ಕೆಲವೊಮ್ಮೆ ಮನುಷ್ಯ ದೊಡ್ಡ ಗೊಂದಲದಾಗಿದ್ದಾಗ ಇಂಥ ನೇರವಾದ ಮಾತುಗಳೇ ಅವನನ್ನ ಎಚ್ಚರ ಮಾಡ್ತಾವು.
ಹೌದು ಹೌದು.
ಇದ್ರಾಗೆ ಇನ್ನೊಂದು ಆಳವಾದ ಅರ್ಥ ಏನಂದ್ರೆ, ನಮ್ಮ ಸಣ್ಣಪುಟ್ಟ ತಾತ್ಕಾಲಿಕ ಭಾವನೆಗಳಿಗೆ, ಭಯಗಳಿಗೆ ನಮ್ಮ ದೊಡ್ಡ ಗುರಿಗಳನ್ನ, ಮುಖ್ಯವಾದ ಕರ್ತವ್ಯಗಳನ್ನ ಬಲಿ ಕೊಡ್ಬಾರ್ದು ಅನ್ನೋದು.
ಬಹಳ ಮುಖ್ಯವಾದ ಮಾತು ಇದು.
ಹೌದು. ಅದಕ್ಕ ಕೃಷ್ಣ, ಏ ಪಾರ್ಥ, ಇಂಥ ಹೇಡಿತನಕ್ಕ ಒಳಗಾಗಬೇಡ, ಇದು ನಿನ್ನಂತ ವೀರನಿಗೆ ಶೋಭೆ ತರುವುದಿಲ್ಲ. ಈ ಸಣ್ಣತನದ ಮನಸ್ಸಿನ ದೌರ್ಬಲ್ಯನ ಬಗಿಗೊತ್ತಿ ಏಳು, ಯುದ್ಧ ಮಾಡು ಅಂತ ಹುರ್ದುಂಬಿಸ್ತಾನ.
ಹಾ ಹಾ ಬಹಳ ಚಲೋ ತಿಳಿಸಿದ್ರಿ. ಅಂದ್ರ ಆ ಕ್ಷಣದ ಸಂಕಟ ಬಂದಾಗ ನಾವು ನಮ್ಮ ಮುಖ್ಯ ಗುರಿ, ನಮ್ಮ ಕರ್ತವ್ಯ ಮರಿಬಾರ್ದು ಅನ್ನೋ ಪಾಠ ಇದ್ರಾಗ ಅಡಿಗ್ಯಾದ.
ಖಂಡಿತವಾಗಿಯೂ ರೀ.
ನೋಡ್ರಿ, ಕೇವಲ ಈ ಎರಡೂ ಶ್ಲೋಕಗಳಲ್ಲಿ ಇಷ್ಟೊಂದು ಆಳವಾದ ಅರ್ಥ ಅಡಿಗೆದ ಅಂದ್ಮೇಲೆ ಇಡೀ ಗೀತೆನೂ ಜೀವನಕ್ಕೊಂದು ದಾರಿದೀಪ ಇದ್ದಂಗ ಅನಿಸ್ತದ ನಂಗಂತೂ.
ನಿಜವಾಗಿಯೂ ಗೀತೆಯ ಸಂದೇಶ ಬರೀ ಕುರುಕ್ಷೇತ್ರಕ್ಕಷ್ಟೇ ಸೀಮಿತ ಅಲ್ಲರಿ, ಅದು ಎಲ್ಲಾ ಕಾಲಕ್ಕೂ ಎಲ್ಲಾ ಮನುಷ್ಯರಿಗೂ ದಾರಿ ತೋರಿಸುವಂಥದ್ದು. ಅದಕ್ಕಾಗೇ ದೊಡ್ಡೋರ್ ಹೇಳ್ತಾರಲ್ಲ, ಗೀತೆ ಎಲ್ಲಾ ಶಾಸ್ತ್ರಗಳ, ಉಪನಿಷತ್ತುಗಳ ಸಾರ ಅಂತ.
ಹೌದು.
ಧರ್ಮ ಅಂದ್ರೇನು, ಕರ್ತವ್ಯ ಅಂದ್ರೇನು, ನಮ್ಮ ಮನಸ್ಸನ್ನ ಹ್ಯಾಂಗ್ ಹಿಡಿತದೊಳಗ ಇಟ್ಕೋಬೇಕು, ನಮ್ಮ ಜೀವನದ ಉದ್ದೇಶ ಏನು, ಇಂಥ ಎಲ್ಲಾ ಮೂಲಭೂತ ಪ್ರಶ್ನೆಗಳಿಗೆ ಗೀತೆ ಉತ್ತರ ಕೊಡೋ ಪ್ರಯತ್ನ ಮಾಡ್ತದ. ಅದಕ್ಕ ಇದನ್ನ ಬರೀ ಒಂದು ಧಾರ್ಮಿಕ ಗ್ರಂಥ ಅನ್ನೋದಕ್ಕಿಂತ ಒಂದು ಜೀವನದ ಕೈಪಿಡಿ ಅಂದ್ರೆ ಹೆಚ್ಚು ಸರಿ ಅನ್ಸ್ತದ.
ಬಹಳ ಚಲೋ ವಿಷಯಗಳನ್ನ ಹಂಚ್ಕೊಂಡಿರಿ. ಇವತ್ತಿನ ಈ ಚರ್ಚೆ ಕೇಳಿದ್ದಕ್ಕ ನಮ್ಮ ಜಗದೋಳ್ ಚಾನೆಲಿನ ಎಲ್ಲಾ ವೀಕ್ಷಕರಿಗೂ ನಮ್ಮ ಕಡೆಯಿಂದ ಶರಣು ಶರಣಾರ್ಥಿಗಳ್ರಿ.
ಹೌದ್ರಿ, ನಿಮ್ಮೆಲ್ಲರ ಪ್ರೋತ್ಸಾಹ ಹಿಂಗೆ ನಮ್ ಜೊತೆಗಿರ್ಲಿ ಅಂತ ಕೇಳ್ಕೋತೀವಿ.
ಇದೇ ತರಹದ ಮತ್ತಷ್ಟು ವಿಚಾರಪೂರ್ಣ ಸ್ವಾರಸ್ಯಕರ ವಿಷಯಗಳ ಜೊತೆಗೆ, ಹೊಸ ಹೊಳವುಗಳ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೇವಿರಿ. ಅಲ್ಲಿಯವರೆಗೂ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ರ ದಯವಿಟ್ಟು ಲೈಕ್ ಬಟನ್ ಒತ್ತಿರಿ, ನಿಮ್ಮ ಗೆಳೆಯರ ಜೋಡಿ ಶೇರ್ ಮಾಡ್ಕೊಳ್ರಿ. ಹಾಗೇನೇ ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಕೆಳಗ ಕಾಮೆಂಟ್ ಬಾಕ್ಸ್ನಾಗ ಖಂಡಿತ ಬರೆದು ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.